So hi hello ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Y T Veeresh. ಇವತ್ತು ನಾವು ಬಂದೇವಿ ಹಿರೇಕೆರೂರು ಜಾತ್ರೆಗೆ. ಹಿರೇಕೆರೂರು ನಮ್ಮ ಸಂಬ ಹಾಗೂ ನನ್ನ ಮಗ ಇದ್ದಾನೆ. ಇವತ್ತು ನನ್ನ ಮಗನ ಮನೇಲಿ ಊಟ ಎಲ್ಲ ಮಾಡ್ಕೊಂಡು ನೋಡಿ ಅಲ್ಲಿ ಅಡಿಕೆಲೆ ಹಾಕೊಂಡು ಎಲ್ಲ ಅಲ್ಲೆಲ್ಲ ಕೆಂಪಾಗಿದೆ. ಅಡಿಕೆಲೆ ಎಲ್ಲ ಹಾಕೊಂಡು ಎಲ್ಲ ಮುಗಿಸ್ಕೊಂಡು ಬಂದಿದ್ದೀವಿ. ಇನ್ನ ಜಾತ್ರೆಗೆ ಹೋಗೋಣ ಅಂತಿದ್ದಾರೆ. ಬನ್ನಿ, ಒಳಗಡೆ ಎಕ್ಸಿಬಿಷನ್ ಎಲ್ಲ ಜಾತ್ರೆ ಎಲ್ಲ ಐತಿದೆ, ನೋಡೋಣ. ಈಗ ನಮ್ಮ ಇದು ಮಗ ಎಷ್ಟ್ ಕೆಜಿ ಮಟನ್ ನೋಡ್ಸ್ಯಾನ ಅವ್ನ ಬಾಯಲ್ಲೇ ಕೇಳ್ರಿ. ನನ್ನ ಶಾಕ್ ನಿಜವಾಗ್ಲೂ ಇಷ್ಟು ಮಟನ್ ನೋಡ್ಸಿದ ಅಂದೆ. ಎಷ್ಟು ಹೊಡಿದ್ಯಪ್ಪ? ನಲ್ವತ್ತನ? ನಾ ನಲ್ವತ್ತು ಕೆಜಿ.
ನಲ್ವತ್ತು ಕೆಜಿ.
ಓ, ನಲ್ವತ್ತು ಕೆಜಿ ಮಟನ್ ನೋಡ್ಸ್ಯಾನ ಯಪ್ಪ. ಈಗ ನಾಲ್ಕನ್ನ ಏನೋ ನಾಲ್ಕು ಕೆಜಿ ಅನ್ಕೊಂಡಿದ್ದೆ. ನಲ್ವತ್ತು ಕೆಜಿ ಮಟನ್ ಬರೀ ಎರಡು ತಾಸಲ್ಲಿ ಖಾಲಿ.
ಲೇ ನಾಲ್ಕು ಕೆಜಿ ನಾ ಒಬ್ಬನ್ ತಿಂತನ್ಲೆ.
ಹಾ, ನಾಲ್ಕು ಕೆಜಿ ಒಬ್ಬನೇ ತಿಂತಾನ. ಸೊ ಇನ್ನ ಬನ್ನಿ ಒಳಗಡೆ ಹೋಗೋಣ, ಏನೇನು ಎಲ್ಲ ಐತೆ ಎಲ್ಲ ನೋಡ್ಕೊಂಡ್ ಹೋಗೋಣ. ನಾನು ಫಸ್ಟ್ ಟೈಮ್ ನಾ ಹಿರೇಕೆರೂರು ಜಾತ್ರೆಗೆ ಬಂದಿರೋದು. ತುಂಬಾ ಸಲ ಹೊರಗಡೆಯಿಂದಾನೆ ಕೈ ಮುಕ್ಕೊಂಡು ಹೋಗ್ತಿದ್ದೆ. ಇವಾಗ ಹೋಗೋಣ ಬನ್ನಿ ಎಲ್ಲ. ಏ ಏನಕ್ಕೆ ಹಂಗ ಹೊಡೆದಾಡಕತ್ತೀರಿ? ಓ ಅದ್ನಾಡಣ ಬೇಡ. ಏ ದರ್ಶ, ಲೇ ಎದುರು ಬೇಡ, ಅದ್ನಾಡಣ. ಏ ಬಾರ್ ಮರಿ ಹೋಗೋಣ.
ಸುಮ್ಮಿರು ವೀರ.
ದರ್ಶ ಮುಚ್ಕೊಂಡ್ ಬಾ ಹೇಳ್ತಿದ್ದೀನಿ. ನಾನು ಆಡ್ತಿದ್ದೀನಿ ತಾನೆ ನಿನ್ ಜೋಡಿ. ದರ್ಶ ಲೇ
ಏ ಆಗಲ್ಲ, ನಾ ಊಟ ಮಾಡಿ.
ಏ ಎದುರ್ತೀಯ? ಏ ತಡಿ, ನಿಜ ಹೇಳಿ ಎದುರ್ತೀಯನ?
ಎದ್ರದಲ್ಲ ಊಟ ಆಗೈತಿ ಈಗ.
ಸೊ ಫ್ರೆಂಡ್ಸ್, ದರ್ಶ ಬೇಡ ಬೇಡ ಅಂದು ಅವನ್ನ ಕರ್ಕೊಂಡ್ ಬಂದೇವಿ. ಏನಂದ್ರೆ ಹ್ಯಾಮರ್ ಆಡೋ ಕರ್ಕೊಂಡ್ ಬಂದಿದ್ದೆ. ಹಾ ಚಾಲು ಹ್ಯಾಮರ್ ಆಡೋ ಕರ್ಕೊಂಡ್ ಬಂದೇವಿ. ಇಲ್ಲಿ ನೋಡ್ರಿ ಯಪ್ಪ, ಇವಾಗಿನ ಉಂಡಿದೀವಿ. ಹೊಟ್ಟೆ ತಳಸ ಮೋಸ ಆಗ್ತೈತೆ. ಬನ್ನಿ, ಏನ್ ಇಲ್ಲೇ ಕುಂದ್ರಣ ಬನ್ನಿ. ಒಳಗಡೆಯಿಂದ ಹೆಂಗಾಗುತ್ತೆ ಎಕ್ಸ್ಪೀರಿಯನ್ಸ್ ಎಲ್ಲ ತೋರಿಸ್ತೀನಿ. ನಮ್ಮ ಊರ್ ಜಾತ್ರೆ ಅಂದ್ರೆ ಮಾಡಕ್ಕಾಗಿಲ್ಲ, ಇಲ್ಲಾದ್ರೂ ಮಾಡೋಣ. ನಾನು ನನ್ನ ಮಗ ಇಬ್ರು ಜೊತೆಗೆ ಕುಂದಿರ್ತೇವೆ. ಏ ನಾನ್ ಮುಂದ್ ಕುಂದಿರ್ತೀನ? ಏ ನಾನು ದರ್ಶ ಮುಂದ್ ಕುಂದಿರ್ತೀವಿ. ಪ್ಲೀಸ್ ಪ್ಲೀಸ್ ಪ್ಲೀಸ್.
ಏ ನಾ ಬಲ್ಲೆಪ್ಪ.
ಏ ಪ್ಲೀಸ್ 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 ಪ್ಲೀಸ್. ಏ ಪ್ಲೀಸ್ ಪ್ಲೀಸ್.
ಏ ವಾಮಿಟ್
ಸೊ ಹ್ಯಾಮರ್ ಆಡಕ್ ಕುಂತಿದ್ದೇವೆ. ನಾನ್ ಮಾತ್ರ ಫ್ರಂಟ್ ಸೀಟಲ್ಲೇ ಕುತ್ಕೊಂಡಿದ್ದೀನಿ. ನೋಡೋಣ ಎಕ್ಸ್ಪೀರಿಯನ್ಸ್ ಎಲ್ಲ ಹೆಂಗಾಗುತ್ತೆ. ನೋಡಲಿ ನಮ್ಮ ದರ್ಶ ಮತ್ತು ಶಿವ ಹೆಂಗ್ ಮಾಡ್ತಿದಾರ. ಆ ಇನ್ನ ಬನ್ನಿ ನೋಡೋಣ ಎಲ್ಲ ಏನಾಗುತ್ತೆ. ನಮ್ಮ ರಾಣೆಬೆನ್ನೂರಲ್ಲಿ ಆಡಿದ್ದರಿಪ್ಪ, ಫುಲ್ ಭಯ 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 ಭಯ. ಓಕೆ, ಇದನ್ನೊಂದು ಆಡಿ ಎಕ್ಸ್ಪೀರಿಯನ್ಸ್ ತಗೊಂಡ್ಬಿಡೋಣ, ಏನಾಗಲ್ಲ. ಹಾ ಹಾ ಅಣ್ಣ ಸ್ಟಾರ್ಟ್ ಮಾಡಿದಾನೆ. ಆ ಕಡೆನೂ ನೋಡ್ಕೊಡ್ರಿ, ತುಂಬಾ ಜನ ಇದಾರೆ. ಆಡ್ತಾಳೆ.
ಏನಾಗಲ್ಲ ಬಿಡ್ಲೆ.
ಯಪ್ಪ, ಏ ಅಡ್ಡ ವಿಡಿಯೋ ಮಾಡ್ಲಿ ಓದಿದೆ. ಯಪ್ಪ, ಏ ಅಡ್ಡ ವಿಡಿಯೋ ಮಾಡ್ಲಿ ಓದಿದೆ. ಯಪ್ಪ. ಏ.
So friends, ನಾವು ಇವಾಗ ತಾನೇ ಅಮರ್ ಆಡ್ ಬಂದ್ವಿ. ಎಕ್ಸ್ಪೀರಿಯನ್ಸ್ ಕೇಳೋಣ ಫಸ್ಟ್, ನಮ್ಮ ದರ್ಶನ್ ಕೇಳೋಣ ಹೆಂಗನ್ಸಪ್ಪ.
ಏನ್ ಮಜಾ ಬರತ್ತ, ಮಜಾ ನೈ ಆರ. ಏನಪ್ಪಾ ಹೇರ್ಸ್ ಹೇರ್ಸ್ ಬಾಳ ಐತಲ್ಲ, ಬಾಯಾಕ್ ಬರತ್ತ.
ಮಜಾನೇ ಯಾರೇ ಎಸ್ ಬಾಳ ಭಯ ಬರ್ತದ. ವಿಡಿಯೋ ಹಾಕ್ತೀನಿ ಇವಾಗ, ಅಲ್ಲ ಇವಾಗ ವಿಡಿಯೋ ಹಾಕ್ತೀನಿ ನೋಡ್ಕೊಡ್ರಿ ಎಲ್ಲ ಹೆಂಗಿದಾವೆ ರಿಯಾಕ್ಷನ್ ಬರೋದು.
ಏನೇ ಸಣ್ಣದ್ರಿ ಇದ.
ಸ್ವಲ್ಪ ಕ್ಯಾಮ್ರಾ ಹಂಗಿಂಗ್ ಆಗಿದೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಡ್ರಿ. ಬನ್ನಿ, ಇಲ್ಲಿ ಸ್ಮೋಕ್ ಇದು ಇದೆ, ಇಲ್ಲಿ ನೈಟ್ರೋಜನ್ ಬಿಸ್ಕೆಟ್ ಇದಾವ, ಬರ್ರಿ ತಿನ್ನೋಣಂತೆ. ಬೈ ಕಿತ್ನಾ ಬೈ ಬೈ ಕಿತ್ನಾ ಏಕ್? ಹಾ, ಒಂದಕ್ಕೆ ಐವತ್ತಂತೆ ನೈಟ್ರೋಜನ್ ಇಂದ. ತಗೊಳ್ಳೋಣ ಒಂದ್ ತಗೊಳ್ಳೋ
ಬೈ ಕಿತ್ನೆ ಕಾ?
ಒಂದು
ಏನದು? ಏ ಚಾ ಹೋಗಲ.
ನೈಟ್ರೋಜನ್ ಹಿಡ್ಕಲೆ.
ಸರಿ ಬೈ ಸರಿ. ನೋಡ್ರಿ ಫ್ರೆಂಡ್ಸ್, ನೈಟ್ರೋಜನ್ ಬಿಸ್ಕೆಟ್ ತಿನ್ನತಾನ. ನೋಡ್ರಿ ಫ್ರೆಂಡ್ಸ್, ಸಿಗರೇಟ್ ಸೇದಲ್ಲ ಸೇದಲ್ಲ ಅಂದ್ ಹೋಗಿ ಬಿಡ್ತಾನ ಸಿಸ್ಯ.
ಏ ಬಿಸಿಡದ.
ಇವ್ ನೋಡ್ರಿ ದೊಡ್ಡ ಸ್ಮೋಕರ್ ಇವನು.
ಲಾಸ್ಟ್ ಆಗಿ
ಈ ಕಡೆ ಬಾ, ಈ ಕಡೆ ಬಾ, ಈ ಕಡೆ ಬಾ.
ನಾವಿಬ್ರು ಅಪ್ಪ ಮಕ್ಕಳು ಹೇಳಿ ಇವನು.
Ring ring.
So friends, exhibition close ಆಯ್ತು, ಲೇಟ್ ಆಯ್ತು, ಏನ ಬೇಡ ಅನ್ಸುತ್ತೆ. ಏನು ಕೊಲಂಬಸ್ ನೋಡ್ಲಾರ್ದಂಗ
ಡೋರಾ
ಟೋರಾಟ ಟೋರಾಟ ಬಿಡ. ಏ ಕೊಲಂಬಸ್ ಚೆನ್ನಾಗಿತ್ತು, ಇಲ್ಲಿ ಏನಾಗಲ್ಲ ಬಂದಾಗಿದೆ.
ನೋಡ್ಬಿಡ. ಹೋಗೋಣ ಅಂದ್ರ ಹೋಗೋಣ.
ಇನ್ನ ಹೊರಗಡೆ ಜಾತ್ರೆ ನೋಡ್ಕೊಳ್ಳೋಣ ಬನ್ನಿ, ಜಾತ್ರೆ ನೋಡ್ಕೊಂಡು ಹೋಗೋಣ ಅಂತ. ಊರಿನ ಕೊಲಂಬಸ್ ಆಡ್ಬೇಕಂತೆ, ಬನ್ನಿ ನೋಡೋಣ ಅಂತ. ಕೊಲಂಬಸ್ ಆಡ್ತೀವ ಇಲ್ಲ ಅಂತ ಹೋಗೋಣ ಬರ್ರಿ.
Sorry guys, ಅದು ಕೂಡ ಕ್ಲೋಸ್ ಆಗೈತೆ. ಹೊರಗಡೆ ಜಾತ್ರೆ ಅಡ್ಡಾಡೋಣ ಬರ್ರಿ, ಜಾತ್ರೆ ಅಡ್ಡಾಡ್ಕೊಂಡು ಮುಂದಕ್ಕೆ ಹೋಗೋಣಂತೆ. ಇನ್ನ ನನ್ನ ಮೊಬೈಲಿಗೆ ಫಸ್ಟ್ ಬ್ಯಾಕ್ ಕವರ್ ತಗೋಬೇಕು ನಾನು. ಎಷ್ಟು ದಿನ ಆಯ್ತು ತಗೋಬೇಕು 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 ಅನ್ಕಂತ. ಬಟ್ ನೋಡಿ ಒಂದು ಕೆಲವೊಂದ್ ಕಡೆ ಇಷ್ಟ ಆಗಿದ್ದು ಯಾವ್ದು ಸಿಗ್ಲಿಲ್ಲ. ಇಲ್ಲಿ ಜಾತ್ರೆಯಲ್ಲಿ ಏನಾದ್ರು ಸಿಕ್ತಂದ್ರೆ ತಗೊಂತೀನಿ. ಬನ್ನಿ ಈಗ ಹೊರಗಡೆ ಇನ್ನ ಜಾತ್ರೆ ಅಡ್ಡಾಡೋಣ, ಜಾತ್ರೆ ಗೀತ್ರೆ ಎಲ್ಲ ತೋರಿಸ್ತಾನೆ, ಬನ್ನಿ ಹೋಗೋಣ. ಸೊ ಸಂಪ ಮತ್ತೆ ಶಿವು ಹಾಗೂ ನನ್ನ ಮಗ ಮೂವರು ಹೋಗ್ತಿದೀವಿ.
ಹೊಡ್ತಾರ ಅಂಗಡಿ.
ಇನ್ನ ಒಂದ್ ಗಂಟೆ ಆಯ್ತು, ಎಲ್ಲ ಕ್ಲೋಸ್ ಆಗಿದ್ದಾವೆ. ನಾವ್ ಇವಾಗ ಜಾತ್ರೆ ಮಾಡಾಕತ್ತೇವಿ. ಆಕ್ಚುಲಿ ನಾಳೆ ಒಂದ್ ದಿವಸ ಜಾತ್ರೆ ಐತೆ, ನಾಳೆ ಬಾ ಅಂತಿದ್ದಾನೆ. ನಾಳೆ ಅಕಸ್ಮಾತ್ ಟೈಮ್ ಸಿಕ್ಕರೆ ಬರ್ತೀನಿ, ಇಲ್ಲಾಂದ್ರೆ ಬೇಡ, ಇಲ್ಲಿಗೆ ವಿಡಿಯೋ ಎಂಡ್ ಮಾಡೋದಂತೆ. ಇನ್ನು ಬನ್ನಿ, ತುಂಬಾ ಜಾತ್ರೆ ಅಡ್ಡಾಡೋದಿದೆ. ಬಳೆ ಬಳೆಗಳು ಜನ ಇಲ್ಲಾಂದ್ರೆ ಜಾತ್ರೆ ಇಲ್ಲ ಅಂತಿದ್ದಾನೆ, ಅದೇನ ಕರೆ ಬಿಡ್ರಿ ಇಲ್ಲ ಅನ್ನಂಗಿಲ್ಲ.
ಜನ ಇಲ್ಲ ಅಂದ್ರೆ ಏನ್ ಜಾತ್ರೆ ಇಲ್ಲ.
ಬಟ್ ಆದ್ರೂ ಜಾತ್ರೆ ಅಂದ್ಮೇಲೆ ನಾವ್ ಮಾಡಿದ ದಿವಸ ನಾವ್ ಮಾಡಿದ ದಿವಸ ಎಲ್ಲಾ ಜಾತ್ರೆನೆ. ಬಾ ಹೋಗೋಣಂತೆ. ದಿನಾಲು ಮಾಡಿದ್ರೆ ಜಾತ್ರೆನೇ ರೀ. ಈಗ ಬನ್ನಿ ಹೋಗೋಣ. ಆದ್ರೂ ಸ್ಪೆಷಲ್ ಜಾತ್ರೆ Hirekerur jatre. ಇವತ್ ಮಾತ್ರ ಊಟ ಸಂಪಾಗೈತೆ, ಯಪ್ಪ ಭಾಳ ಓವರ್ ಆಗೈತೆ ಊಟ. ಬನ್ನಿ ಈಗ ಮುಂದೆ ಇನ್ನೂ ಏನೇನಿದೆ ಎಲ್ಲ ನೋಡ್ಕೊಂತ ಹೋಗೋಣ. ಸೊ ಫ್ರೆಂಡ್ಸ್, ಆ ಕಡೆ ಎಕ್ಸಿಬಿಷನ್ ಮುಗಿಸ್ಕೊಂಡು ಅಲ್ಲಿ ಬಂದಾಗೈತಂತ ಈ ಕಡೆ ಬಂದಿದ್ದೀವಿ. ಇಲ್ಲಿ ಇನ್ನೂ ಆನ್ ಐತೆ, ಇನ್ನ ನೋಡೋಣ ಬರ್ರಿ. ಇದಕ್ಕ ಮೋಸ್ಟ್ಲಿ ಇದು ದೊಡ್ಡದ ಅನ್ಸುತ್ತೆ ಅದ್ರಕ್ಕಿಂತ. ಬನ್ನಿ ಹೋಗೋಣ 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 ಹೋಗಿ ಹೋಗಿ. ಓ ಏನೋ ಹಾಕಿದಾರೆ ಅಲ್ಲಿ, ಏನದು
ಇದು ಹಾಕ್ಯಾರ ಹಾಕ್ಯಾರ ಬಿದ್ದದ.
ಏನೋ ಆರಿಸಿದಾರೆ. ಹಾ, ಶ್ರೀ ದುರ್ಗಾ ದೇವಿ ಏನೋ ಐತೆ, balloon ಐತೆ.
Balloon, air balloon, air balloon.
ಅರೆ ಎಲ್ಲಿ ಹೋಗಿ.
ಓಯ್ ಸಂಪಾ.
ಸೊ ಫ್ರೆಂಡ್ಸ್, ನಾನಿಲ್ಲಿ ಬಂದೆ. ಇದು ನಾವು ಸಣ್ಣರಿದ್ದಾಗ ಕೈಯಲ್ಲಿ ಹಿಂಗ ದೂಡ್ತಿದ್ರಲ್ಲ ಆ ಜೋಕಾಲಿ, ನಾವು ಸಣ್ಣರಿದ್ದಾಗ ಭಾಳ ಭಾಳ ಇಷ್ಟಪಟ್ಟು ಆಡ್ತಿದ್ದ ಜೋಕಾಲಿಗಳು ಇದು. ಇವು ಇನ್ನು ಎಕ್ಸಿಬಿಷನ್ ಇನ್ನೂ ಹೊಸ್ದಾಗಿ ಬಂದಿದೆ, ಅದನ್ನು ಕ್ಲೋಸ್ ಮಾಡಿದ್ರೆ ಆಡೋಕ್ಕಾಗಲಿಲ್ಲ. ಹಂಗಾಗಿ ನನಗೆ ಇದು ನೋಡೋದ್ಲೆ ನಾವು ಸಣ್ಣನಿದ್ದಾಗಿನ ಆಡಿರೋ ಅಷ್ಟು ನೆನಪುಗಳು ಬಂದ್ಬಿಟ್ಟು, ಹಾಗಾಗಿ ನಂಗೆ ಇದು ಭಾಳ ತುಂಬ ಇಷ್ಟ ಆಯಿತು. ಈಗ ಇನ್ನು ಮುಂದೆ ಹೋಗ್ತಿದ್ದೇವೆ, ಬನ್ನಿ ಇನ್ನು ಏನೇನಿದೆ ಎಲ್ಲ ನೋಡ್ಕೊಂಡು. ನಾ ಕ್ಲೋಸ್ ಆದರೂ ತುಂಬ ತೋರಿಸ್ಕೊಂತ ಹೋಗ್ತೀನಿ ಬನ್ನಿ. ಇಲ್ಲಿ ಕೂಡ ನೈಟ್ರೋಜನ್ ಬಿಸ್ಕೆಟ್ಗಳಿಂದ ಒಂದೊಂದು ಐತೆ. ಇಲ್ಲಿ ಹ್ಯಾಮರ್ ಇನ್ನೂ ಹಾಕ್ತಿದಾರೆ, ಹ್ಯಾಮರ್ ಹಾಕ್ತಿದಾರೆ. ಈಗ ನೋಡ್ರಿ ಅವ್ರಿಬ್ರು ನನ್ನ ವಿಡಿಯೋ ಮಾಡ್ತೀನಿ ಅಂತೇಳಿ ಅಲ್ಲಿ ಬಿಟ್ಟು ಅಲ್ಲಿ ಹೊಂಟಿದ್ದಾರೆ. ಬರ್ರಿ ನಾನೇ ಹೋಗೋಣ. ಕೊಲಂಬಸ್ ಚಾಲೂ ಐತೆ, ಕೊಲಂಬಸ್ ಆಡ್ತಾರೆ ಸಣ್ಣ ನೋಡ್ರಂಗ. ಏ ಕೊಲಂಬಸ್ ಅಲ್ಲ, ಟೋರ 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 ಚಾಲೂ ಐತೆ. ವಲ್ಲಪ್ಪ ನಾನು ಮಾತ್ರ ಆಡೋಕ್ಕೆ ಸುಮ್ಮನೆ ಆಡಿ ಸಣ್ಣ ನೋಡ್ರಂಗೆ ಆಡಿದ್ರೆ ಎಕ್ಸಿಬಿಷನ್ ಆಡಬೇಕು, ಇಲ್ಲ ಈ ಕೊಲಂಬಸ್ ಆಡಬೇಕು. ಅದು ಇಲ್ಲ ಅಂದರೆ ನಾನು ಸಣ್ಣನಿದ್ದಾಗ ಆಡಿದ್ನಲ್ಲ ಅದನ್ನೊಂದ್ಸಲ ನನಗೆ ಆಡಿಸ್ಲೆ ಸಾಕು ಅಷ್ಟೇ. ಭಾಳ ಖುಷಿ ಆಗುತ್ತೆ. ಇವು ಎಲ್ಲ ಆಡಿದ್ಕಿಂತ ಖುಷಿ ಆಗೋದಂದ್ರೆ ಅದೆಲ್ಲ ಆಡಿದ್ರಷ್ಟೇ. ಇವರು ಏನೋ ಮಾಡ್ತಾ ಏನಾದ್ಲಿ ಏನ ನಾಳೆ ಬರುವ.
ನಾಳೆ ನಾಳೆ ಬರೋಣ.
ಓಕೆ, ಇವ್ರು ನಾಳೆ ಬರೀ ಅಂತಿದ್ರೆ ನಾಳೆ ನಾ ಬರ್ತೀನಿ ಇಲ್ಲ ಗೊತ್ತಿಲ್ಲ, ಮುಂದಿನ ಮುಂದೆ ನೋಡೋಣಂತೆ. ಬಟ್ ಅದ್ರಲ್ಲಿ ಒಂದ್ಸಲ ಆಡ್ಸೋ ಆಡ್ಸೋಕ್ಕಾಗಲ್ಲ ಬಿಡಿ, ಯಾಕಂದರೆ ಏಜ್ ಲಿಮಿಟ್ ಇರುತ್ತೆ ಅದಕ್ಕೆ ಅಂತೇಳಿ. ಬನ್ನಿ ಹೋಗೋಣ ಮುಂದೆ, ಎಲ್ಲ ಏನಾಗುತ್ತೆ ನೋಡೋಣ. ಸೊ ಇಲ್ಲಿ ಬಂದ್ವಿ. ಇಲ್ಲಿ ಏನೋ ಚಾಕ್ಲೇಟ್ ರೊಟೇಟ್ ಆಗ್ತಿದೆ, ಏನಿದೆ ನನಗೂ ಗೊತ್ತಿಲ್ಲ. ಬಟ್ ನಾನು ನಾನು ಫಸ್ಟ್ ಟೈಮ್ ನೋಡಿದ್ದೀನಿ.
ಚಾಕ್ಲೇಟ್ ಫೌಂಟೇಶನ್.
ಅದೇ ಚಾಕ್ಲೇಟ್ ಫೌಂಟ್ ಆ ಟೈಪ್ ಕಾಣ್ತಿದೆ, ಇಲ್ಲ ಅಂತಿದೆ. ಬನ್ನಿ ಹೋಗೋಣಂತೆ, ಮುಂದೆ ಹೋಗೋಣ ಅಂತ ನೋಡ್ಕೊಂಡು. ಸೊ ಫ್ರೆಂಡ್ಸ್ ನೋಡಿದ್ರಲ್ಲ, ಮತ್ತೆ ಏನೂ ಆಡಲಿಲ್ಲ, ಯಾಕಂದ್ರೆ ಎಲ್ಲ ಕ್ಲೋಸ್ ಆಯಿತು. ಸುಮ್ಮನೆ ಅಲ್ಲಿ ಅಲ್ಲಿ ಇಲ್ಲಿ ಬೈದಾಡ್ಕೊಂತ ಬಂದ್ವಿ ಈ ಕಡೆ. ಇನ್ನೊಂದು ನಮ್ಮ ಎಕ್ಸ್ ಈ ನಮ್ಮ ಜಾತ್ರೆ ಬಗ್ಗೆ, ನಮ್ಮ ಶಿವಣ್ಣನ ಬಗ್ಗೆ ಎಕ್ಸ್ಪೀರಿಯನ್ಸ್ ಕೇಳೋಣ. ನಿಮ್ಗೆ ಗೊತ್ತ ನಿಮ್ಗೆ ಗೊತ್ತೈತೆ ಅವ್ನು ಜಾಸ್ತಿ ಮಾತಾಡಲ್ಲ ಅಂತಂದು, ಆದ್ರೆ ಇವತ್ತು ಮಾತಾಡ್ಸೋಣ.
ನಮ್ಮ ಮನ್ಸು ಒಳ್ಳೇದ್ ಮಾಡೋದೇ ದೇವ್ರು, ಏನಂತೀರ?
ಮರ ಏನು
ಹಾ ನನಗೆ
ಹಾ.
ಶಿವಾನು ಮಾತಾಡ್ತಾನ.
<laughs> ಸೊ ಗೊತ್ತಾಯ್ತಲ್ಲ ಅವ್ನು ಮಾತಾಡೋದಿಲ್ಲ ಅಂತೇಳಿ. ನೋಡಿ ಸುಮ್ಮನೆ ಮಾತಾಡಂದ್ರೆ ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ ದೇವ್ರು, ನಮಗ್ ಗೊತ್ತೇ ಇಲ್ಲ.
ಶಿವರಾಜ್ ಅವರು ಚಟಾಪಟ ಚಟಾಪಟ ಹೊಡಿತಾರೆ.
ಆ ನಮ್ಮ ಈಗ ಸಂಪನ್ ಕೇಳೋಣ. ಸಂಪ
Full enjoyment.
One more, one more, one more, one more.
One more one more ಅನ್ಬೇಕ. ಹ್ಮ್ ಬೆಳ್ಳುಳ್ಳಿ ಕಬಾಬ್ ಒಂದ್ ಸಿಗ್ಲಿಲ್ಲ.
ಹಾ ಬೆಳ್ಳುಳ್ಳಿ ಕಬಾಬ್ ಆಯ್ತಾ, ಅದು ಹೋಗ್ಲಿ.
ಬಾಯಾಗ ಏನದು?
ಏ ಈ ಕಡೆ ಬಲೆ.
ಗೊತ್ತಿಲ್ಲ ಮರ.
ಈಗ ನಮ್ಮ ನನ್ನ ಮಗ ನನ್ನ ಮಗ
ಹಾ, ಸಟ್ಪಟ್ ದುಡುಮ್.
ಸೊ ಇನ್ನ ಜಾತ್ರೆ ಎಲ್ಲ ಮುಗೀತು. ನೀವು ಈ ವಿಡಿಯೋ ಲೈಕ್ ಮಾಡ್ರಿ, ಹಾಗೂ ಲೈಕ್ ಮಾಡ್ರಿ, ಮಾಡೇ ಮಾಡ್ರಿ, ಹಾಗೂ ನಿಮ್ಮ ಫ್ರೆಂಡ್ಸ್ ಎಲ್ಲರಿಗೂ ಶೇರ್ ಮಾಡ್ರಿ. ಹಾಗೂ ದುರ್ಗಮ್ಮನ ಜಾತ್ರೆ ಈ ಇದು ನಿಮ್ಮೆಲ್ಲರಿಗೂ ಮೇಲೆ ಆಶೀರ್ವಾದ ಇಲ್ಲ ಅಂತ ಹೇಳ್ಕೊಳ್ತಾ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಸೊ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಬಾಯ್.